ನಮಸ್ಕಾರ ಕರ್ನಾಟಕ. ನಾವಿವತ್ತು ಬಂದಿರೋ ಪ್ಲೇಸ್ ಯಾವುದಪ್ಪ ಅಂದರೆ ಇಸ್ಕಾನ್ ಟೆಂಪಲ್, ಅಂದರೆ ಶ್ರೀ ರಾಧಾಕೃಷ್ಣ ಟೆಂಪಲ್. ಬೆಂಗಳೂರಿನಲ್ಲಿರ್ತಕ್ಕಂಥ ಶ್ರೀ ರಾಧಾಕೃಷ್ಣ ಟೆಂಪಲ್ಗೆ ಬಂದಿದ್ದೀವಿ. ಬನ್ನಿ ಇವತ್ತು ರಾಧಾಕೃಷ್ಣ ಟೆಂಪಲ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ ಬನ್ನಿ ನೋಡ್ತಾ ಹೋಗೋಣ ಇಸ್ಕಾನ್ ಟೆಂಪಲ್. ಮೊದಲಿಗೆ ನೀವು ಹೋಗ್ತಾ ಇದ್ದಂಗೆ ಅಲ್ಲಿ ನಿಮ್ಮ ಲಗೇಜ್ನೆಲ್ಲ ಅಲ್ಲಿ ಮುಂದೆ ಅಲ್ಲಿ ಡೆಪಾಸಿಟ್ ಮಾಡಬೇಕಾಗತ್ತೆ. ನಿಮ್ಮ ಲಗೇಜ್ನೆಲ್ಲ ಡೆಪಾಸಿಟ್ ಮಾಡೋದಾದ್ಮೇಲೆ ಚೆಕಿಂಗ್ ಇರುತ್ತೆ. ಚೆಕಿಂಗ್ ಎಲ್ಲ ಆದಮೇಲೆ ಇಲ್ಲೇ ನಿಮ್ಮ ಫುಟ್ವೇರ್ಸ್ ಅಂದರೆ ಶೂಸು ಸ್ಲಿಪ್ಪರ್ಸನ್ನೆಲ್ಲ ಇಲ್ಲೇ ಬಿಟ್ಬಿಟ್ಟು ಮುಂದೆ ಅಲ್ಲಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತೀವಿ. ಇಸ್ಕಾನ್ ಟೆಂಪಲ್ ಏನಿದೆಯಲ್ಲ, ಅಂದರೆ ಶ್ರೀ ರಾಧಾಕೃಷ್ಣ ಟೆಂಪಲ್ ಏನಿದೆಯಲ್ಲ, ಇದು ಬಂದ್ಬಿಟ್ಟು ಬೆಂಗಳೂರಿನಲ್ಲಿರ್ತಕ್ಕಂಥ ರಾಜಾಜಿನಗರದಲ್ಲಿದೆ. ನೀವು ಮೆಟ್ರೋನಲ್ಲಿ ಬರೋದಾದರೆ ಮಹಾಲಕ್ಷ್ಮಿ ಸ್ಟಾಪಲ್ಲಿ ಇಳ್ಕೊಂಡು ಅಲ್ಲಿಂದ ಬೈ ವಾಕಬಲ್ ಡಿಸ್ಟೆನ್ಸಲ್ಲಿ ಬರ್ಬೋದು. ಮತ್ತು ಈ ದೇವಸ್ಥಾನ ಬಂದ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ತೇಳು ಮೇ ಮೂವತ್ತೊಂದರಂದು ಡಾಕ್ಟರ್ ಶಂಕರ್ ದಯಾಳ್ ಶರ್ಮಾ ಅಂದರೆ ನಮ್ಮ ಭಾರತದ ಒಂಬತ್ತನೇ ಪ್ರೆಸಿಡೆಂಟ್ ಆದಂಥವರು ಇದನ್ನು ಉದ್ಘಾಟಿಸಿದ್ದಾರೆ. ಆ್ಯಕ್ಚುಲಿ ನೀವು ಈ ದೇವಸ್ಥಾನ ನೋಡ್ತಾ ಹೋದರೆ ನೋ ಕೆಳಗಿಂದ ನಾವು ನೋಡ್ತಾ ಇದ್ದಾಗ ಯಾವುದೋ ಬೆಟ್ಟ ನೋಡ್ತಿದ್ದೀವೇನೋ ಅಂತ ಅನಿಸುತ್ತೆ. ಒಂಥರ ಹೈಟ್ ಹಿಲ್ ಸ್ಟೇಷನ್ ನೋಡ್ದಂಗೆ ಆಗುತ್ತೆ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಹಿಲ್ ಸ್ಟೇಷನ್ನೇ. ಇದು ಹರೇ ಕೃಷ್ಣ ಹಿಲ್ ಅಂತ. ಈ ಹರೇ ಕೃಷ್ಣ ಬೆಟ್ಟ ಏನಿದೆಯಲ್ಲ, ಇಲ್ಲೇ ಇಸ್ಕಾನ್ ಟೆಂಪಲ್ ನಿರ್ಮಾಣ ಮಾಡಿರೋದು. ನೀವು ಸ್ಟಾರ್ಟಿಂಗಲ್ಲಿ ಎಂಟ್ರಿ ಆಗ್ತಿದ್ದಂಗೆ ನಿಮ್ಗೊಂದು ಧ್ವಜಸ್ತಂಭ ಸಿಗುತ್ತೆ. ಇದು ಪೂರ್ತಿ ಗೋಲ್ಡ್ ಪ್ಲೇಟೆಡ್. ಇದು ಬಂದ್ಬಿಟ್ಟು ಹದಿನೇಳು ಮೀಟರ್ ಎತ್ತರ ಇದೆ, ಅಂದರೆ ಐವತ್ತಾರು ಅಡಿ ಎತ್ತರ ಇದೆ ಇದು. ಮತ್ತು ನೀವು ದೇವಸ್ಥಾನ ಒಳಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಅಲ್ಲಿ ನಿಮ್ಗೊಂದು ಕಾರ್ಡನ್ನು ಕೊಡ್ತಾರೆ. ಅದರಲ್ಲಿ ಏನು ಬರ್ದಿರುತ್ತಪ್ಪ ಅಂದರೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ, ಈ ಥರ ನಿಮ್ಗೆ ನೋಡ್ತಾ ಇರ್ಬೋದು ಸ್ಟೆಪ್ಸ್. ಆ ಥರ ನೂರ ಎಂಟು ಸ್ಟೆಪ್ಸಲ್ಲಿ ನೀವು ಅದನ್ನು ಹೇಳ್ಬಿಟ್ಟೆ ಮುಂದಕ್ಕೆ ಹೋಗ್ಬೇಕಾಗತ್ತೆ. ನೀವು ಅದನ್ನು ನೂರ ಎಂಟು ಬಾರಿ ಜಪಿಸಿದ ನಂತರ ನಿಮಗೆ ಪ್ರಹ್ಲಾದ ನರಸಿಂಹಸ್ವಾಮಿಯ ದರ್ಶನ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಬರೋವಂಥದ್ದೇ ಗೋವಿಂದ, ಶ್ರೀನಿವಾಸ ಗೋವಿಂದ ಸ್ವಾಮಿ ಅಂದರೆ ವೆಂಕಟೇಶ್ವರ ಸ್ವಾಮಿ ದರ್ಶನ ಪಡಿತೀವಿ. ಪ್ರಹ್ಲಾದ ನರಸಿಂಹಸ್ವಾಮಿ ಮತ್ತು ವೆಂಕಟೇಶ್ವರ ಸ್ವಾಮಿಯ ದರ್ಶನ ಆದ ನಂತರ ನೆಕ್ಸ್ಟ್ ಮೇಲ್ಗಡೆ ಮೈನ್ ಟೆಂಪಲ್ ಆದಂಥ ರಾಧಾಕೃಷ್ಣ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ಕ್ಯಾಮ್ರಾ ಅಲೌಡ್ ಇಲ್ಲ. ಅಲ್ಲಿ ಮೊಬೈಲ್ ಅಂದರೆ ಮೊಬೈಲ್ ಫೋನ್ಸ್ ಯಾವ ಓಪನ್ ಮಾಡೋಂಗಿಲ್ಲ. ಅಲ್ಲಿ ನಿಮಗೆ ಒಳಗೆ ಹೋಗ್ತಿದ್ದಂಗೆ ಪೂರ್ತಿ ಗೋಲ್ಡ್ ಪ್ಲೇಟೆಡ್, ಪೂರ್ತಿ ಪೂರ್ತಿ ದೇವಸ್ಥಾನ ಇರೋದು ಪೂರ್ತಿ ಅಲ್ಲಿ ವಿಗ್ರಹಗಳೆಲ್ಲ ಗೋಲ್ಡೇ. ಆ ಮಂಟಪ ಎಲ್ಲ ಬಂದಿರೋದು ಗೋಲ್ಡ್, ಪೂರ್ತಿ ಗೋಲ್ಡ್. ಆ್ಯಕ್ಚುಲಿ ಒಳಗೆ ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ನಾವು ಹೊರಗಿಂದ ಇಲ್ಲಿ ತೆಗಿತಾ ಇರೋದು ನೋಡ್ತಾ ಇರ್ಬೋದು.
ನೆಕ್ಸ್ಟ್ ನಿಮಗೆ ಇಸ್ಕಾನ್ನ ಕ್ಯಾಂಟೀನ್ ಸಿಗುತ್ತೆ. ಇಲ್ಲಿ ಕ್ಯಾಂಟೀನ್ ಒಳಗೆ ನಿಮಗೆ ಗೋಬಿ ಮಂಚೂರಿ, ಫ್ರೆಂಚ್ ಫ್ರೈಸು ಮತ್ತು ವೆಜ್ ರೋಲು, ಪಫು ಅಂತ ವೆರೈಟಿ ವೆರೈಟೀಸ್ ಆಫ್ ಸ್ನ್ಯಾಕ್ಸ್ ಸಿಗುತ್ತೆ. ಅಂದರೆ ಫ್ರೀ ಆಗಲ್ಲ, ಅಮೌಂಟ್ ಕೊಡಬೇಕಾಗತ್ತೆ. ಇದ್ರ ನೆಕ್ಸ್ಟ್ ನೀವು ಮುಂದೆ ಹೋಗ್ತಿದ್ದಂಗೆ ಹೊರಗೆ ಹೋಗ್ತೀರಾ, ಅಲ್ಲಿ ನಿಮಗೆ ಪ್ರಸಾದ ಅಂತ ಕೊಡ್ತಾರೆ, ಕಿಚಡಿ ಅಂದರೆ ಪೊಂಗಲ್ ಕೊಡ್ತಾರೆ. ಇದು ಭಾಳ ಟೇಸ್ಟಿಯಾಗೇ ಇರುತ್ತೆ. ನೀವು ಪ್ರಸಾದ ತಗೊಂಡು ಅಲ್ಲಿ ಹೊರಗೆ ಬರ್ತಿದ್ದಂಗೆ ಅಲ್ಲಿ ಪೂರ್ತಿ ಅಲ್ಲೆಲ್ಲ ಜಾಗ ಇರುತ್ತೆ, ಅಂದರೆ ಕಲ್ಯಾಣಿಯ ಸುತ್ತಲ ಪೂರ್ತಿ ಜಾಗ ಇರುತ್ತೆ. ಅಲ್ಲಿ ಕುತ್ಕೊಂಡು ಆರಾಮಾಗಿ ಪ್ರಸಾದ ಸ್ವೀಕರಿಸ್ಬೋದು ನೀವು. ಮತ್ತು ವ್ಯೂ ಮಾತ್ರ ಭಾಳ ಅಲ್ಟಿಮೇಟ್ ಆಗಿದೆ ನಿಜವಾಗ್ಲೂ. ಅಲ್ಲೆಲ್ಲ ಭಾಳಷ್ಟು ಚೆನ್ನಾಗೇ ಇದೆ ಗಾರ್ಡನಿಂಗ್, ಅಲ್ಲೆಲ್ಲ ಭಾಳ ಅದ್ಭುತವಾಗಿದೆ ವ್ಯೂ. ಅಲ್ಲೆಲ್ಲ ಫೋಟೋಸ್ ತಗೊಬೋದು ನೀವು ಬೇಕಿದ್ರೆ. ಮತ್ತು ದೇವಸ್ಥಾನ ಮಾತ್ರ ಭಾಳ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ನಿಜವಾಗ್ಲೂ. ನೀವು ಒಂದು ಒಂದು ವೇಳೆ ನೀವೇನಾದರೂ ಬೆಂಗಳೂರಿನಾಗಿದ್ದರೆ ಇನ್ನೂ ಇಸ್ಕಾನ್ ಟೆಂಪಲ್ ನೋಡಿಲ್ಲ ಅಂದರೆ ಒಂದು ಸಲ ಬಂದು ವಿಸಿಟ್ ಮಾಡಿ ಹೋಗಿ. ಸ್ನೇಹಿತರೆ, ಇಸ್ಕಾನ್ ಟೆಂಪಲ್ನ ಟೈಮಿಂಗ್ಸ್ ಬಂದು ಮಾರ್ನಿಂಗ್ ಫೋರ್ ಫಿಫ್ಟೀನ್ಗೆ ಓಪನ್ ಆಗುತ್ತೆ. ಮಾರ್ನಿಂಗ್ ನಾಲ್ಕು ಕಾಲಿಂದ ಹಿಡಿದು ಐದು ಕಾಲ್ವರೆಗೂ ಓಪನ್ ಇರುತ್ತೆ. ಅಂದರೆ ಬೆಳಗಿನ ಜಾವ ಪೂಜೆ ನಡೆಯುತ್ತೆ. ಅದಾದಮೇಲೆ ಮತ್ತೆ ಓಪನ್ ಆಗುತ್ತೆ ಏಳು ಕಾಲಿಗೆ, seven fifteen to one fifteen, ಒಂದು ಕಾಲ್ವರೆಗೂ ಓಪನ್ ಇರುತ್ತೆ. ಅದಾದಮೇಲೆ ಮತ್ತೆ ಸಂಜೆ ಓಪನ್ ಆಗುತ್ತೆ ನಾಲ್ಕು ಕಾಲರಿಂದ ಎಂಟು ಗಂಟೆವರೆಗೂ. ಈ ಟೈಮಿಂಗ್ಸ್ ಬಂದುಬಿಟ್ಟು ಮಂಡೇ ಟು ಫ್ರೈಡೇವರೆಗೂ ಇರುತ್ತೆ. ಮತ್ತು ವೀಕೆಂಡ್ಸಲ್ಲಿ ಅಂದರೆ ಸ್ಯಾಟರ್ಡೆ ಸಂಡೇ ಟೈಮಿಂಗ್ಸ್ ಬಂದುಬಿಟ್ಟು ಸೆವೆನ್ ಫಿಫ್ಟೀನ್ ಟು ಏಯ್ಟ್ ತರ್ಟಿವರೆಗೂ ಓಪನ್ ಇರುತ್ತೆ. ಮಾರ್ನಿಂಗ್ ಸೆವೆನ್ ಫಿಫ್ಟೀನಿಗೆ ಓಪನ್ ಆಗಿದ್ದು ರಾತ್ರಿ ಎಂಟೂವರೆವರೆಗೂ ಓಪನ್ ಇರುತ್ತೆ. ಇದಾಗಿತ್ತು ಇಸ್ಕಾನ್ ದರ್ಶನ. ಮತ್ತೆ ಸಿಗೋಣಂತೆ. ರಾಧೇ ರಾಧೇ.